ಅಲಕ್ಕನೋ ನಮ್ಮ ಹಾಂ ಕಾಳಿ ಮುಂಡೆ ಅವು ಹಿಂದ್ಲು ತಿನ್ಲೋರ್ ಮುಂದ್ಲೋರ್ ತಿನ್ನ ಬರ್ಬರ್ ಬಂದು ಹೋಗ ಯಾಕೆ ಕೊಟ್ಟೋಗ ಕಿತ್ತೋದ್ ಮುಂಡೆ. ಹಾಂ ನನ್ನ ಮಗಳಿಗೂ ನನಗೂ ಹೆಂಗೆ ತಂದು ಮಾಡ್ಬಿಟ್ಲು ತಾಯಿ, ಹಿಂಗೆ ಬುದ್ಧಿ ಕಲಿಯೋದು? ಹಾಂ ತೊಡಗಾಲ ಮುಂಡೆ ಏನ ಕಿತ್ತೋದ್ ಮುಂಡೆ ಏನ ಹಂಗೆ ಕನವ ಕಿತಪತಿ. ಅದಕ್ಕೆ ಏನು ಹೇಳಕ್ಕಿಲ್ಲ ನಾನುವೇ, ಏನು ಮಾತಾಡಕ್ಕಿಲ್ಲ. ಮುಂಡೆ ಕುಟ್ ಮಾತಾಡಕ್ಕಿದ್ರು ಕಾಯ್ತದೆ. ಅಂಟು ಪುರ್ಲೆ ಮುಂಡೆ ಅಂಟಾಕ್ಬಿಡ್ತಾಳೆ ಕಣ್ ಮಗ. ಏನ್ ಅನ್ಕೊಬಿಟ್ಟಿದ್ದೆ ಅವಳು ಬುದ್ಧಿಯ? ಅಯ್ಯೋ ಶಿವ, ನೋಡ್ ನೋಡ್ ಸಾಕಾಗದೆ. ನನ್ನ ಮಗಳು ಮನೆಗೆ ಬಂದು ಹೆಚ್ಚು ಕಮ್ಮಿ ಹತ್ತು ಹದಿನೈದು ವರ್ಷ ಆಯ್ತು. ಆ ತಾವಿ ನಾನು ಬರೀ ಕಿತಾಪತಿ ಮುಂಡೆ. ಏನ್ ಮಾಡಿ ಅವ್ವ, ಹಂಗೆ ತಾನೇ ಅವಳು ಕಿತಾಪತಿ ಕಲ್ತಿರೋದು. ನ್ಯಾನ್ಸ್ಕ ಬಂದ ತಕ್ಷಣ ಬತ್ತವಳಲ್ಲ. ಹುಷಾರಾಗಿದ್ಯಾಕ? ಹ್ಞೂ ಹುಷಾರಾಗಿವ್ನಿ. ಅದಕ್ಕೆ ಇಲ್ಲಿ ಕೂತಿದೀಯ? ಇನ್ನೇನವ ನಿನ್ನ ಮನೆ ಆಳಿರು ಒಬ್ಬರು ಊರಿಗಿದ್ರೆ ಇನ್ನೇನು ಮನೆನೂ ಬಿಟ್ಟು ಹೋಗ್ಬೇಕಾಯ್ತದೆ, ಊರ್ನು ಬಿಟ್ಟು ಹೋಗ್ಬೇಕಾಯ್ತದೆ. ಸರಿ ಕಣಾಕು, ನಾನೇನ್ ಮಾಡ್ದೆ ಇದೇ ಹಿಂಗಂದ ನೀನು? ಓ ಏನ್ ಮಾಡಿದೆ ಅಂತ ಗೊತ್ತಿಲ್ಲ ನಿನ್ಗೆ. ನನ್ನ ಮಗಳಿಗೆ ನನ್ನ ಅಳಿಮೈನ್ಗೂ ಬೋದಿರೋ ವಿಷಯ ಯಾಕೆ ಹೇಳಕ್ ಹೋಗಿದ್ದೀನಿ ನೀನು? ಇಂಥ ಕಿತಾಪತಿ ಯಾಕಲೆದು ಮನ್ಸ ಕಲಿತೀನಿ ಅಂದ್ಬಿಟ್ಟು ನೀನು ಪರವಾಗಿಲ್ಲ, ಸುಮಾರಾಗಿ ಬುದ್ಧಿ ಕಲ್ತಿದ್ದೀನಿ ನೀನು. ನಿನ್ನ ಏನೋ ಅನ್ಕೊಬಿಟ್ಟಿದೆ ನಾನು. ಅಯ್ಯೋ ಇಲ್ಲ ಕಣಮ್ಮ, ದೇವ್ರೊಳಗೆ ನಾನು ಏನೋ ಅನ್ನಿಲ್ಲ. ನಾನು ಏನಂದಿದ್ದಾನೆ ಬೇಕಾದ್ರೆ ಬಾ, ನಿನ್ನ ಮಗಳ ಕೈಲಿ ಹೇಳಿಸ್ತೀನಿ ನಾನು ಏನಂದಿದ್ದಾನಂತ. ಅವಳೆ ಏನೋ ಒಂದೊಂದಕ್ಕೂ ಒಂಬತ್ತು ಕಟ್ಕೊಂಡು ಹೇಳಿರೋದಕ್ಕೆ ಸಾಕು, ನಾನು ಏನೋ ಅನ್ನಿಲ್ಲ. ಮನೆಯಿಂದ ಕೊಡ್ಸಾಳೆ ಇನ್ನೇನು ಹೋಗೋಣ ಅಲ್ಗೆ. ಹೊಸಿಯಾ ನ್ಯಾಯವಾಗಿ ಬುದ್ಧಿ ಕಲಿ ನೀನು. ಇಲ್ಲಿಂದ ಅಲ್ಲಿಂದ ಇಲ್ಲಿಗೆ ಎಂಟಕ್ಕ ಬುದ್ಧಿಯ ಹೊಸಿ ಕಮ್ಮಿ ಮಾಡ್ಕೊ, ಮನೆ ಉದ್ಧಾರ ಹಾಕಿಲ್ಲ. ತಟ್ಕಲು ತಟವಟ ಅಷ್ಟು ಒಳ್ಳೇದಲ್ಲ ಕಣವೆ. ಇನ್ನೊಬ್ರು ಮನೆ ಹಾಳು ಮಾಡ್ಬಿಟ್ಟು ನಾವು ಉದ್ಧಾರ ಆಯ್ತೀವಿ ಅನ್ನೋದು ಭಾಳ ಕಷ್ಟದ ಕೆಲಸ ಅಲ್ಲ. ಹೊಸಿಯಾ ಆ ತೋಟಿಯಾಗ ಬುದ್ಧಿ ಕಲಿ. ಅಲ್ಲ ನೀನು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದೀ, ನಾನೇನು ಮಾಡ್ಬಾರ್ದು ಮಾಡ್ದೆ ಅಂತ ಹಿಂಗೆ ಮಾತಾಡಿಯ ನೀನು? ಓ ಸರಿ ಕಂತಾಕು, ಏನು ತಪ್ಪು ಮಾಡ್ಬಿಟ್ಟಿದ್ದ ನಾನು? ಏನು ಹೇಳಿಲ್ಲ ಅಂತ ಹೇಳ್ತಲ್ಲ ನಾನು. ಓ ಅಲ್ಲ ನಿನ್ಗೆ ಯಾಕೆ ಬೇಕಲೇ ಇದು ತಟ್ಕೊಳ್ತಾನೆ, ಯಾಕೆ ಬೇಕು? ಮನಮೇ ಸುಮ್ ಕುತ್ಕೋ ಅಮ್ಮ, ಮಾತಾಡ್ತಾಳೆ ಬಿಟ್ಟು ನೀನು ಮಾತಾಡ್ಬೇಡ, ನಾನೇ ಕೇಳೋದು. ನಾನು ಏನು ಮಾತಾಡಿದ ನಾನು? ನನ್ನ ಬಾಯಿ ಸೇದೋಗ್ಬಿಡ್ಲಿ, ನನಗೆ ಬರ್ಬಾರ್ದು ಬಂದ್ಬಿಡ್ಲಿ, ನನ್ನ ಬಾಯಿ ಹುಳ ಬಿದ್ಬಿಡ್ಲಿ. ನಾನು ಏನಾರೇ ಇವ್ಳು ಸುದ್ದಿ ಮಗಳ ಗಂಟು ಹಾಕಿದ್ರೆ ಓ ನೆನೆ ದಿವಸ ಸಿಕ್ಕಿದ್ದಿಟ್ವೆ ಅದೆಲ್ಲ ಹೋಗಿರಂತೆ ಬತ್ತಿರ್ಬೇಕಾದ್ರೆ ನಾನು ಒಂದು ಮಾತಂದೆ ಅಷ್ಟೇ. ಅವ್ವ ನಿನ್ನ ಮಗಳು ನಿಮ್ಮ ಅವ್ವ ಹುಷಾರಿಲ್ಲ, ನಿಮ್ಮ ಮನೆ ಬಕ್ಲ ಬಿದ್ದವಳಲ್ಲ, ಅದೇ ಹೆಂಗ್ ನಿಮ್ಗೆ ಬಿಟ್ಟು ಹಿಂಗೆ ಹೋಗಕ್ ಮನ್ಸ್ ಬತ್ತು? ಸರಿ ನೀವು ಬುದ್ಧಿ ಕಲ್ತಿರೋದು ಅಂತ ಒಂದು ಮಾತಂದೆ ಬಿಟ್ರೆ ಇನ್ನೇನು ಮಾತಾಡಿಲ್ಲ ನಾನು. ಓ ಸರಿ ಕಣ ಹಾಕು, ಚೆನ್ನಾಗಿ ಕಲ್ತಿದ್ದಿ ಕಂತ ಹಾಕವೆ ಬುದ್ಧಿಯ, ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಕಣ. ನಂಗೆ ಕಲಿಬೇಕು ಮನೆ ಹಾಳು ಬುದ್ಧಿಗಳೇ. ಒಳ್ಳೆ ಆ ಮತ್ತೆ ನೀನು ಹೇಳ್ದದ್ಮೇಲೆ ಯಾಕೆ ಗುರ್ಸಟ್ಟಿ ಹೇಳಿದ್ಲು, ಲೋಪರ್ ಮುಂಡೆ ಹೇಳಿದ್ಲು, ನನ್ನ ಗಂಡ ಇರ್ತಿ ಹೇಳಿದ್ಲು, ನನ್ನ ಗಂಡನ್ ಮಾಡ್ಕೊಳಕ್ಕೆ ಹೇಳಿದ್ಲ? ನನ್ನ ಗಂಡನ್ ಮಾಡ್ಕೊಳಕ್ಕೆ ಹೇಳಿರ್ಬೇಕು, ನನ್ನ ಗಂಡ ಇರ್ತೀನಿ ಅವಳು, ನನ್ನ ಗಂಡನ ಕಿರಿ ಇರ್ತೀನಿ ಇರ್ಬೇಕು ಅವಳು ಲೋಪರ್ ಮುಂಡೆ. ಅವಳೆ ಅವಳು ಹೇಳಿದಳು, ನೀನು ಹೇಳಿದ ತಾನೇ. ಆ ಮುಂಡೆಗೆ ಚೆನ್ನಾಗಿ ತೊಳಿತೀನಿ, ಉಗಿತೀನಿ ಕ್ಯಾಕ್ ಕೊಡ್ಸಿ ಮುಂಡೆಗೆ, ಕಿತ್ತೋದ್ ಮುಂಡೆಗೆ. ಅವಳೆ ಆ ಮುಂಡೆ ಹೇಳಿದಳು, ಅವಳಿಗೆ ಬರ್ಬಾರ್ದು ಬಂದು ಯಾಕೆ ಕೊಟ್ಟೋಲಿ, ಅವಳು ಹೆಣವ ನಾಯಿ ತಿನ್ಲಿ, ಅವಳು ಹೆಣವ ಊರ್ ಬಾಗಿಲು ನೇತಾಕ್ಲಿ, ಆ ಮುಂಡೆಗೆ ಬರ್ಬಾರ್ದು ಬಂದು ಓಲಿ ಓದ್ಕೊಂಡು ಹೋಗಾರ ಹೋಗಿ ಬರ್ಲಿ, ಬರ್ಬಾರ್ದು ಬರ್ಲಿ. ಹಾಂ ಆ ಮುಂಡೆಗೆ ನ್ಯಾಗದ ಬಿದ್ದ ನಲ್ಲಿ ಕಾಯಿ ಆಗ್ಲಿ. ಸರಿ ಕಣಾಕು, ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ, ಅದೇನ ಹಂಗೆಲ್ಲ ಬೈದ್ಯಾ ನೀನು? ಅಯ್ಯ ಹೋಗು, ನೀನು ಅಂದಿಲ್ಲ ಅಂದ್ಮೇಲೆ ಅವಳು ಯಾರಿಗಾರು ಬೈಕತ್ತಾಳ, ನಿನಗೆ ಯಾಕೆ? ಸುಮ್ಮನೆ ಹೋಗತ್ತ ಕಾಳಿ. ಆ ನಂಗೆಲ್ಲ ಅನ್ಸ್ಕೊಬಿಡಣ ನಾನು ನಾನು ಹಂಗೆ ಅಂದಿಲ್ಲ ಅಂತ ಹೇಳ್ತಾ ಇಲ್ವಾ? ತಿರ್ಗಿ ಯತ್ನೆ ಮಾಡ್ತಾ ಕೂತಾಳಲ್ಲಿ ಅಮ್ಮ. ನಿನ್ನ ಮಗಳಿಗೆ ಹಂಗೆ ಅನ್ನು ಬೊಯ್ಯಿ ಆಡು ಅಂತ ನಾನು ಹೇಳ್ಕೊಡಕ್ ಹೋಗಿದ್ನ? ಚೆನ್ನಾಗಿ ಮಾತಾಡ್ತೀಯ ಬಿಡು. ಓಣೆ ನಿನ್ನ ಹಚ್ಕೊಂಡು ಹೇಳ್ದನಲ್ಲ, ನನ್ನ ಎಕಡ ತಗೊಂಡು ನಾನು ಹೊಡ್ಕೋಬೇಕು ಕತ್ ಓಣೆ ಗುರ್ಸಟ್ಟಿ ಲೋಪರ್ ಮುಂಡೆ. ಯಾ ಹೊಡಿತೀರಿ ಬರ್ಲ, ನನಗೆ ಗೊತ್ತು ಕಣೆ ನೀನು ಅಂತ ತಡ್ಕೊಟ್ಕ ಮುಂಡೆ ತಡ್ಕ್ಲು ಮುಂಡೆ ಅಂತ ಹೊಡಿತೀನಿ ಕಣೆ ನಿನಗೆ, ಕಿತ್ತೋಗಕ್ಕೆ ಕಿತ್ತೋದ್ ಮುಂಡೆ ನಿನಗೆ. ಹೋಗಾದ್ರಗತಿ ಹೋಗೋ ಲೋಪರ್ ಮುಂಡೆ ನೀನು ಕತೆ ನನಗೇನೆ ಹೇಳಿ ನೀನು? ಅವಳಿಗೆ ಹೇಳ್ತಾ ಇದೀನಿ ನೀನು ಲೋಪರ್ ಮುಂಡೆ ನೀನು. ಯಾರನೇ ಯಾರನೇ ಯಾರನೇ? ಅಯ್ಯೋ ಅಯ್ಯಪ್ಪ ಮಾತಾಕ್ಬಿಟ್ಟಲ್ಲಪ್ಪ.
ವನಮ್ಮ, ಅಯ್ಯೋ ವನಮ್ಮ, ನೋಡ್ಕೊ ಕುತ್ಕೊ ಬಡಿಸ್ತಾ ಇದೆಯಲ್ಲಮ್ಮ. ಅಯ್ಯೋ ಬುಡ್ರವ ತಗೆ, ಅಯ್ಯೋ ನಮ್ಮನೆ ತವೆ ಹಣ ಆಗೋಯ್ತಾರೆ ಕಣ್ ಬುಡ ತಗೆ, ಬಿಡ್ರೋ ಬುಡಿ ಬಿಡ್ರು ತಾಯಮ್ಮ, ಬುಡವ ನೀನು ಬವ್ವ. ಅಯ್ಯೋ ಬುಡ್ರವ ಬುಡಿ ಬರೀ ತಗೆ. ಅಲ್ಲ ಹೆಂಗ್ ಹೊಡಿತಾಳ ನೋಡು ಬುಡವ ಬಾಮ ಕಡೆಗೆ ನೀನು ಗರಿ ಸರಿಯಾಗಿ ಗಾಳಿ ಬಿಡ್ತೀನಿ ಹೆಂಗ್ ಹೊಡೆದು ನೋಡು. ಬುಟ್ಟನ್ನೇ ಬುಟ್ಟನ್ನೇ ನೀನು ಹಾಡಂಗ ಆಡುವಂತ ಲೋಪರ್ ಮುಂಡೆ ಚಾಡ್ ಗುರ್ಕ್ ಮುಂಡೆ ನನ್ನ ಮಗಳು ನಾನು ದೂರ ಮಾಡ್ದಲ್ಲ ಚಾಡಿ ಹೇಳಿ ಹೇಳ್ತಾನೆ ಎನ್ನೆ ಹೇಳಿನಿ ಕಣ್ಣೆ ಹೇಳಿ ನೀ ಏನೇ ಮಾಡ್ಕೊಂಡು ಈಗ ನೀನು ಏನ್ ಮಾಡ್ಕೊಳಕ್ಕದು ಇರೋದ್ ಮಾತಾಡಿನಿ ಕಣೆ ಇಲ್ದೋದ್ ಹೇಳಿದ ನಾನು. ಲೋಪರ್ ಗುರ್ಸತಿ ಇಳಿಸ್ತೀರಿ ಸರಿಯಾದ ಮರವದೇ ನಿನ್ಗೆ ಬಾಣೆ ಹಂಗ್ ಅನ್ಕೊಂಡು ಬಾಯಿ ಕಡೆಗೆ ಬಾವನಮ್ಮ. ಅಲ್ಲ ಕಣವ ನೀನ್ ಯಾವಾಗ ಬುದ್ಧಿ ಕಲಿಯಕ್ ನೀನ್ ಬುದ್ಧಿ ಕಲ್ತಿರೋದ್ ನೀನು? ಅಲ್ಲ ಕಲೆ ಬಾಳಾಡ ಬತ್ಕಾಡೋ ಮನೆಯಲ್ಲಿ ನೀನು ಹಿಂಗ್ ಬುದ್ಧಿ ಕಲ್ತ ಚಂದವ ನೀನು? ಆ, ಹೆಂಗಿದ್ದಳು ಬುಂಡಮ್ಮ, ಒಬ್ರು ಕೂಟು ಒಂದು ಮಾತು ಕೇಳಕ್ಕಿಲ್ಲ, ಅಷ್ಟು ಚಂದಾಗಿತ್ತು ಬುಟ್ಟಂಗೆ ಜೀವನ ಮಾಡ್ಕೊ ಹೋಯ್ತಾವಳೆ. ನಿನಗೇನು ಕೇಳಿ ಬಂದಿರೋದು ನಿನ್ಗೆ ಹಿಂಗೆ ಆಡ್ತಾ ಇದೆಯಲ್ಲ ನೀನು, ಚಂದವ ನೀನು ಹಿಂಗೆ ಆಡಿದ್ರೆ ಅಯ್ಯೋ ಹೋಗು ಹೋಗು, ಯಾರು ಏನಾರು ಹನ್ಗಿಂದ್ಬಿಟ್ಟಾರ ನಿಮಗೆ. ಅಲ್ಲ ನಿನಗೆ ಹಾಕ್ಬೇಕು ಅಂತ ತಂದಾಕೋ ಬುದ್ಧಿ, ತಂದಾಕ್ಬಿಟ್ಟು ತಮಾಸೆ ನೋಡ ಬುದ್ಧಿ. ಲೋಪರ್ ಗುರ್ಸಟ್ಟಿರೇನ ಕಿತ್ತೋದ್ ಮುಂಡ್ಯಾರೇನ ಮಾರ್ಕೆಟ್ ಮುಂಡ್ಯಾರೇನ ನಮ್ಮ ಸುದ್ದಿ ಹಾಕ್ ಬಂದಾರ ಲೋಪರ್ ಮುಂಡ್ಯಾರು. ನಿಮ್ಮ ಹಾಕೊಳ್ತೀನ, ನಿಮ್ಮ ಮರಿತೀನ, ನಿಮ್ಮ ಹಿಂದ್ಲು ಮುಂದ್ಲರ್ತೀನ, ನಿಮ್ಮ ಬೋರ್ ಬಾರ್ ಬಂದೋಗ, ನಿಮ್ಮ ಯಾಕೆ ಕೊಟ್ಟೋಗ ಲೋಪರ್ ಮುಂಡ್ಯಾರ ನಮ್ಮ ಸುದ್ದಿ ಬರ್ಬೇಡಿಕರ ಗುರ್ಸಟ್ಟಿರೋ ಐ ಲೋಪರ್ ಗುರ್ಸಟ್ಟಿರೋ ಐ ಕಿತ್ತೋದ್ ಮುಂಡ್ಯಾರ ಹೋಯ್ತವೆ ಐತೆ ಯಾಕನೆ ಮಾತಾಡಿ ಬಾಣೆ ತೆಗಿ ನಿನ್ ದಾಕ್ಸ ತೆಗಿ ಹೆಂಗ್ ಸರ್ ಬಾಣೆ ತೆಗಿ ನಾನು ತೋರಿಸ್ತೀನಿ ನಿನ್ಗೆ. ಅಯ್ಯೋ ಓಣೆ ಅಕ್ಕೆ ಮಗ ಓಡ್ತಿರೋದು ಮಗನು ಸೊಸೆನವೇ ಅಕ್ಕಿ ಎನ್ಲೆತ್ಕೊಂಡು ನಿಂತಿದ್ದೀವಿ ಓಣೆ ಕಣೆ. ನಿನ್ನ ಮನೆಗೆ ಬಂದಿದ್ದಿ ಎನ್ಲೆತ್ತಕ್ಕೆ, ನಿನ್ನ ಮನೆಗೆ ಎನ್ಲೆತ್ತಕ್ಕೆ ಬಂದಿದ್ದೆ ನಾನು, ಓಸಿದಿ ಸಿಕ್ಕಲ್ಸಿದ್ದೀನಿ ಗುರ್ಸಟ್ಟಿ ನೀನು ಓಣೆನೆ ಮಾನ್ಗೆಟ್ ಮುಂಡೆ ಓಣೆ ಓಣೆ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ ನೀನು. ಅಂದ್ರೆ ನೋಡು ಬರ್ಲ ತಕ ಬಂದು ನಾಯಿ ಒಡೆ ಹೊಡಿತೀನಿ ಕಿತ್ತದ್ ಗುರ್ಸಟಿ. ಇನ್ನೊಂದ್ಸತಿ ನನ್ನ ಮಾತು ಕಿತ್ತಾಡ್ಸು ನಿನ್ಗೆ ಸರಿಯಾಗಿ ಮಾಡ್ತೀನಿ. ಓಣೆ ಓಣೆ ಬಾಯಿ ಮುಚ್ಕೊಂಡು ನಿನ್ನಿಂದಿನ ಅನ್ಪಡಿ ಸ್ಥಿತಿರ ನೀನು. ಅಯ್ಯೋ, ಬಾ ತಾಯಮ್ಮ, ಆ ಗುರ್ಸಟ್ಟಿ ಕುಟ್ಟಿ ನಿಂತ್ಕೊಂಡಿಯೇ ನೀನು, ನೀನು ಮಾಡಕ್ಕೆ ಏಮಿಲ್ಲ ಅವಳು ಕುಟ ಹೋಗಿ ಹೇಳೋದು ನೀನು. ಅಯ್ಯೋ ಅಂತ ಕಿತ್ತೋದ್ ಮುಡಿ ಅಮ್ಮ ಇವಳು ಸಾವಿರ ಮಾತಾಡ್ತಾರೆ ಹೆಂಗ್ಸ್ರು ಕೂತ್ಕೊಂತಾವು ಎಷ್ಟು ಮಾತಾಡೋರು, ಯಾರು ಮಾತಾಡ್ತಾನೆ ಸತ್ವಂತ್ರಮ್ಮ ಹೇಳಮ್ಮ ನೀನೇ. ಅದನ್ನ ಮುಂದ್ಸಲ್ ಮಡಿಕೋಬೇಕು ಇವಳು ತಂದಾಕ್ಬಿಟ್ಟು ತಮಾಸೆ ನೋಡ್ಬೇಕು ಗುರ್ಸಟ್ಟಿ ಇವಳು. ಅಯ್ಯೋ ಬಾ ಆ ಮುಂಡೆ ಹಾಗೆ ಕಣ್ಣು ತೊಡಗಾಲ್ ಮುಂಡೆ ಅಂತೆ ಮುಂಡೆ ಆಗಿರತ್ತೆ. ನನ್ನ ಮಗಳಿಗೆ ಇಟ್ಟು ಮದ್ದು ಹಾಕಿ ನನ್ನ ಮಗಳು ಸಂಟು ಪಟ್ಟಿ ಸಹಾಯ ಮಾಡ್ಬಿಟ್ಲು ಗುರ್ಸಟ್ಟಿ. ಆ ಮುಂಡೆ ಉದ್ದಾರ ಆದಳ ಅದಕ್ಕೆ ಮನೆ ಆ ಮಟ್ಟಕ್ಕೆ ಆ ಮಟ್ಟಕ್ಕಿರೋದು ಕಣವ. ಅಷ್ಟ್ರ ಮಟ್ಟಿಗೆ ಏಳ್ಗೆ ಆಯ್ತಾರದು. ಯಾಕೆ ಬುಂಡಮ್ಮನ್ಗೂ ಅಷ್ಟೇ ಆಸ್ತಿ ಇವ್ರಿಗೂ ಅಷ್ಟೇ ಆಸ್ತಿ ಅಲ್ವಾ ಕೊಟ್ಟಿದ್ದು. ಹೆಂಗೆ ಬತ್ಕೊಳ್ಳಳು ಬುಂಡಮ್ಮ ಇವಳು ಅವ್ರು ಇವ್ರು ನೋಡಿ ಹೊಟ್ಟೆ ಉರ್ಕೊಂಡು ಬಾಯ್ ಬಡ್ಕೊಂಡು ಇದೇ ಆಗೋಯ್ತು ತೊಡಗಾಲ ಮುಂಡೆ ಕಣವ. ಎಲ್ಲಿ ಹೇಳಿ ಎತ್ಕೊಳಕ್ಕಾಗದಿಂತ ತೊಡಗಾಲ ಮುಂಡೆರ್ ಮನೇಲಿದ್ರೆ ಅದ್ ಮುಂಡ್ಯಾರು ಇಂಥ ಮುಂಡ್ಯಾರ ಇರಬೇಕು ಮನೆಗಳಲ್ಲಿ, ಲೋಪರ್ ಮುಂಡ್ಯಾರು ಕಿತ್ತೋದ್ ಮುಂಡ್ಯಾರು ಅಲ್ಲ ಕಣವ. ನಮ್ಮ ಇದೇ ಹಿಂಗಾಡಳಿ ಇವಳು ಉಚ್ಚಿಡ್ಕ ಮುಂಡೆ ಹೆಂಗೆ ಹಂಗೆ ಕ್ಯಾತ್ಲೆ ಮುಂಡೆ ಹೋಗ್ಬೇಡ ಅವ್ಳು ಸುದ್ದಿಗೆ ನೀನಿನ್ನು. ಈಗ ಮಾತಾಡಾಯ್ತು ಕತಾಡಾಯ್ತು, ಇನ್ಯಾರ ಸುದ್ದಿಗೂ ಹೋಗ್ಬೇಡ ಕಣವ. ಊರಿಂದ ಊರಿಗೆ ಬಂದು ಚೇನ್ಸ್ಕೊಳ್ಳೋದು ಒಳ್ಳೇದಲ್ಲ, ಸುಮ್ಮನಿರು ನೀನು, ಏನು ಮಾತಾಡಕ್ಕೆ ಹೋಗ್ಬೇಡ. ಇಂಥ ಕಿತ್ತೋದ್ ಮುಂಡ್ಯಾರ್ಗೆ ಹೋಗಿ ಹೇಳಿದೀಯಲ್ಲ ಹೇಳು ಮತ್ತೆ. ಹಾಂ ನೀನು ಹೇಳಿದ್ನ ತಗೊಂಡೋಗಿ ಹೇಳವಳೆ, ಅದಕ್ಕೆ ನಿನ್ನ ಮಗಳು ಹಂಗೆ ಜಗಳ ಮಾಡಿದ್ ನಿನ್ನ. ನೀನು ಹಿಂಗೆ ಒಂದು ಕೊಂಬ ಸೇರಿಸಿ ಹೇಳ್ತಾಳೆ ಕಣವ, ನೀನು ಒಂದೊಂದಿದ್ರೆ ಅದಕ್ಕೆ ಸೇರಿಸಿ ಹೇಳ್ತಾಳೆ ಅಂತ ಮನಾಳ್ ಮುಂಡೆ ಅವಳು. ಅವಳಂತ ಮನಾಳಿ ಅಂತ ನಮ್ಗೆ ಗೊತ್ತು. ಬಾ ಸಿಕ್ಕಿಲ್ಲ ಇನ್ನೇನು ಮಾಡಿ ಹೇಳು ಆಗದೆ ಎಲ್ಲ ಆಗದೆ ನೀ ಯಾಕೆ ತಲೆಗೆಡ್ಸ್ಕೊಂಡಿಯೇ? ಅಯ್ಯೋ ಸರಿ ಕಂತ ಹಾಕಮ್ಮ, ಅದೇನೋ ಅಂತಿದ್ರಂತಂಗೆ ಆಯ್ತು ಕಂತೆ. ಅಲ್ಲ ಇರ್ನಾರ್ತಿ ಕಿರ ಬಿಟ್ಕೊಳಂಗೆ ಈ ಮುಂಡೆ ಕುಟ್ಟು ಹೋಗಿ ಹೇಳಿ ನಾನು ಯಾವ ಥರ ಆಗೋಯ್ತು ನೋಡು ಮತ್ತೆ. ಆ ಶಿವ ಭಗವಂತ, ನೀನು ಕೂಡಲೇ ಸಾವಿರ ಸತಿ ಮಾತಾಡೀನಿ, ನೀನು ಹೇಳಿದ್ದಿ ಯಾವಾಗರಿಯ? ತಾಯಿ ನಾನು ಇಲ್ಲಿ ಗಂಟ್ಲುವೆ ನಾನು ಒಬ್ರಿಂದ ಒಬ್ರು ತಂದಾಕಿಲ್ಲ ಕಣವ. ಕೇಳ್ಕತೀನಿ, ಮಾತಾಡ್ಬೇಕಾದ್ರೆ ಹೆಂಗ್ಸ್ರು ಅಂದಮೇಲೆ ಮಾತಾಡ್ತಾರೆ, ಯಾರು ಮಾತಾಡ್ದಾನೆ ಇಲ್ಲ, ಸಾಚ್ಗಳು ಯಾರೂ ಇಲ್ಲ. ಸರಿಯಾ? ನಾನು ಹೇಳ್ತೀನಿ ಕೇಳು, ನಾವು ಮಾತಾಡ್ತೀವಿ. ಮಾತಾಡ್ದಾಗೇನು ನೀನು ನಾನು ಕೊಟ್ಟು ಮಾತಾಡ್ದ, ನೀನೇನಾರು ನನಗೆ ಹೇಳ್ದ, ಈ ಕಿವಿಲಿ ಕೇಳ್ಕೊಂಡು ಈ ಕಿವಿಲಿ ಬಿಡಬೇಕು ಹೊರ್ತು ಇನ್ನೊಂದು ಕಿವಿಗೆ ಹೋಗಿ ಊದಬೇಡ್ದು. ಆದ್ರಿಂದ ನೀ ಎಷ್ಟೋ ಮನಗಳು ಹಾಳಾಗವೆ. ಏನು ಮಾಡಿಯವ್ವ? ಅಲ್ಲ, ಊರ್ಗೊಬ್ಬೊಬ್ರಿಂತ ಕಿತ್ತೊದ್ ಗುರ್ಸಟ್ಟಿರ್ ಇದ್ಬಿಟ್ರೆ ಊರು ಉದ್ಧಾರ ಆಯ್ತದೆ ಕಣಮ್ಮ ಮಾತ್ರ. ಅಯ್ಯೋ ಬೊವ್ವ, ಅದೇನೋ ಅಂತಿದ್ರು ಅಂತಂಗೆ ಆಯ್ತು ಕಣ. ಬೊಗಳು ಬೊಗಳು ಕಳ್ಳಿ ನಾಯಿ ಬೊಗಳು ದೇವಳು ಕಾಳಾಕಿಲ್ಲ ಬಾ. ಅಯ್ಯೋ ಬೊಗಳು ಬೊಗಳು ಕತ್ತಳಿ ಯಾರು ಕೊಟ್ಟು ಮಾತಾಡಬೇಡ ನೀನು. ನಿನ್ನ ಮಗಳು ಸುದ್ದಿಯೋ ನಿನ್ನ ಅಳಿ ಮೈನ್ ಸುದ್ದಿಯೋ ಯಾರಿಗೂ ಒಪ್ಸಕ್ಕೆ ಹೋಗ್ಬೇಡ. ಯಾಕೆ ಬೇಕು ಬಾ, ಸುಮ್ಮನೆ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ಬವ್ವ. ಅಯ್ಯೋ ಏಟ್ ಮಾತಾಡಿದ್ರು ಆಟೆಯ ಬಾ. ಆ ಮುಂಡೆಯರು ಹಂಗೆ ಕಣ, ಮಾನ್ಗೆಟ್ ಗುರ್ಸಟಿ ಅವಳು ಅದೇ ಒಂದು ಅಭ್ಯಾಸ ಆಗೋಗಳ ಆಗ್ಲಿಂದ ಕಣ. ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಹತ್ತುಸಿ ಹತ್ತುಸಿ ಪಾಠ ಆಗ್ಬಿಟ್ಟವಳಲ್ಲ, ಅದಕ್ಕೆ ಹಂಗೆ ಆಡ್ತಾಳೆ ಕಂತೆ. ಬಾ ನೀನು ತಲೆಗೆಡ್ಸ್ಕೋಬೇಡ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.